ನಮಸ್ಕಾರ, Vashishth Kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ರೂಪಾಯಿ ಆದ ಬಗ್ಗೆ ಜನರ ಬಾವಡಿ ಕರೆದು ಅದ್ರ ಇತಿಹಾಸ ಎಲ್ಲ ಹೇಳಿದ್ರು. ನಾನು ಅದಿಲ್ಲ ಹೋಗಾರ ಹೋಗಾರ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂದ್ರೆ ನಾನು ನನ್ನ ಮಾಲಕರ ಮಟ್ಟ ಮಾಡಿಸ್ತೀನಿ, ಅವ್ರು ಇವ್ರಿಗೆ ಮಾಡ್ಸಕ್ಕಾಗಂಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭವನ್ನ ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ. ಯಾವ್ದಕ್ಕೆ ಆಗೈತ್ರ ಅನ್ನೋದ್ರ ಬಗ್ಗೆ ಇವೆಲ್ಲ ಹೆಚ್ಚಿನ ಕೆಲಸಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಆಗ್ಯದ. ಬಟ್ ಇವತ್ತು ರೈತರು ಸಹಿತ ಈಗಾದ್ರೂ ಯಾರ ಕಡೆ ಇದ್ರೂ ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಒಂದು ಸ್ವಲ್ಪ ಸಹನ್ ತಗೋಬೇಕು. ರೈತರ ತಲೆ ಏನ್ ಬಂದೈತಿ, ಲಗುಟ್ ಒಟ್ಟು ನಮ್ಮ ಪಡ ಖಾಲಿ ಆಗಲ್ಲ ಅಂತ. ಪಡ ಲಗುಟ್ ಖಾಲಿ ಆಗಲತ್ತ ಅಂದ್ರೆ ಮತ್ತೆ 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ. 10 ಲಕ್ಷ ಕ್ರಷಿಂಗ್ ಆಗಂಗಿಲ್ಲ ಅಂದ್ರೆ ಈಗ ನಾವು ತೆಗೆದ ಸಾಲ ಮ್ಯಾಗಿನ ಬಡ್ಡಿ ಏನ್ ಕಡಿಮೆ ಆಗಂಗಿಲ್ಲ, ಆ ಬಡ್ಡಿ ಯಾಕೆ ಹೆಚ್ಚಾಕೋತ ಹೋಗ್ತೈತಿ.
ಸಂಸ್ಥೆಗಳು ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರಮೇಶ್ ಕತ್ತಿ ಅವ್ರು ಮಾಡ್ಕೋತ್ಕೊಂತಾರ, ಮುಂದೂ ಕೂಡ ಮಾಡ್ತಾರ ಅನ್ನೋ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ DCC bank ಹೋಗ್ಬಾರ್ದು. ನನ್ನ ಒಂದ ವಿನಂತಿ, ತಾವೆಲ್ಲರೂ ಕೂಡ ಇವತ್ತು ಬದಲಾವಣೆ ಮಾಡಬೇಡ್ರಿ, ನಮ್ಮ ಒಕ್ಕಟ್ಟು ನಾವು ತೋರ್ಸೋನು ಅಂದ್ಕೊಂಡು ಹೇಳಿ.
ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ. 3 ತಿಂಗಳಲ್ಲಿ ಒಳ್ಳೇದು ಮಾಡಿದ್ದೀವಿ. ಅವ್ರು 30 ವರ್ಷ ಮಾಡಿದಾರೆ, ಅವ್ರಿಗೆ ಒಳ್ಳೇದು ಕೊಡ್ಲಿಕ್ಕೆ ಆಗಿಲ್ಲ. ನಮಗೆ ಅವಕಾಶ ಕೊಡಿ. ಅದೇ ರೀತಿ DCC bank ಕೂಡ ಹೊಸಬ್ರನ್ನ ಆಯ್ಕೆ ಮಾಡಿದ್ದೀವಿ, ಅವ್ರಿಗೂ ಅವಕಾಶ ಕೊಡುತ್ತೆ ವಿನಂತಿ ಮಾಡ್ತಾ ಇದ್ದೀವಿ. ನಮಗೆ ಕೊಡೋದಕ್ಕೆ ಪಬ್ಲಿಕ್ ಕೊಡಬೇಕಲ್ಲ, ಅದು ಪಬ್ಲಿಕ್ ಸಂಸ್ಥೆ ಅದು, ಅದೇನು ಖಾಸಗಿ ಸ್ವಂತ ಅವ್ರದ್ದಲ್ಲ. ಕೇಳೋದಾಗ ಹಕ್ಕಿದೆ, ಎಲ್ಲರೂ ಕೇಳ್ತಾರೆ, ಎಲ್ಲರೂ ಮೆಂಬರ್ ಇದಾರೆ, ಕೇಳುವಂಥ ಹಕ್ಕು ಎಲ್ಲರಿಗೂ ಇದೆ, ಕೊಡಲೇಬೇಕು ಅವರು. ಸೊ ಮತ್ತು ಯಾಕೆ ಮಾರಾಟ ಮಾಡಿದ್ರೂ ಕೂಡ ಭಾಳ ಮುಖ್ಯವಾದ ವಿಷಯ, ಮಾರಾಟಕ್ಕೆ ಯಾಕೆ ತೆಗೆದ್ರು ಇವರು ಹೇಳಿದ್ರೆ ಈಗ ನಾವು ಲೆಕ್ಕದಾಗೆ ಇಲ್ಲ. ಅದಾಗೆ ಅವ್ರದ್ದು ಚುನಾವಣೆ ಆಗ್ತಾ ಇರೋದು ಕತ್ತಿ ವರ್ಸಸ್ ಅದರ್ಸ ಅಷ್ಟೇ ಹತ್ರಾಗ. ಈಗ ಬೇರೆಯವ್ರು ಅಲ್ಲಿ ಇಲ್ಲೇ ಅಲ್ಲ ಆ ಗುಂಪಿನಾಗ, ಓನ್ಲಿ ಕತ್ತಿ ವರ್ಸಸ್ ಅದರ್ಸ್.